ಇಲ್ಲ ಸ್ವಲ್ಪ ಏನು ಕಾಣುವುದಿಲ್ವ ನನ್ನನ್ನು?
ಏನು ಕಾಣ್ತದೆ?
ಕಾಣುತ್ತದೆ.
ಓಹೋ,
ಕಂಡರೂ ಕೂಡ ನೀನು ನೇರವಾಗಿ ಹೋಗುತ್ತಾ ಇದೀಯ.
ನನ್ನ ದಾರಿಯಲ್ಲಿ ನಾನು ಸಾಗುತ್ತಾ ಇದ್ದೇನೆ.
ನಾನು ಬರುವಂತಹ ಹಾದಿಯಲ್ಲಿ ವಿಶೇಷವಾಗಿ ಕಂಡುವಂತಹ ವ್ಯಕ್ತಿ ನೀನು. ಅಂದರೆ ನಾನು ಇಷ್ಟರ ತನಕ ನಿನ್ನನ್ನು ಕಂಡವನೇ ಇಲ್ಲ.
ಓ,
ಯಾರು ನೀನು? ಇಲ್ಲಿ ಯಾಕೆ ನಿನ್ನ ಸಂಚಾರ? ಏನು ಕೆಲಸ? ಹೇಳ.
ನಾನು ಗುರುಗಳ ಮನೆಯಲ್ಲಿ.
ಗುರುಸುತನಯ ಶುಕ್ರಾಚಾರ್ಯ ಶಿಷ್ಯನು ಎನ್ನಾಗ ಕರೆವರು ಕಜನೆನ್ನುತ್ತ ಎನ್ನ ಕರೆವರು ಕಜನೆನ್ನುತ್ತ ಹೊರಸ್ವಾಮಿ ಕುಶಕ್ಕಾಗಿ ಬಂದಿಯೇ ನೀನೇಕೆ? ಹೊರಸ್ವಾಮಿ ಕುಶಕ್ಕಾಗಿ ಬಂದಿಯೇ ನೀನೇಕೆ? ತೆರಳಿ ಕಜಿಸುತ್ತಿದ್ದೆಯ. ಗುರುಸುತನಯ ಶುಕ್ರಾಚಾರ್ಯ ಶಿಷ್ಯನು ಎನ್ನ ಕರೆವರು ಗಜನೆನ್ನುತ್ತ.
ಅಯ್ಯ ನೀಲಕಾಯದವನೇ, ದೇವಗುರುವಾದಂತಹ ಬೃಹಸ್ಪತಿ ಆಚಾರ್ಯನ ಮಗ ಕಚ ಎನ್ನುವಂತ ಹೆಸರುಳ್ಳವನು ನಾನು.
ಏನು ಓಹೋ, ನೀನಾ?
ಗುರುವರರಾದಂತಹ ಭಾರ್ಗವರಿಂದ ವಿಧವಾದಂತಹ ವಿದ್ಯೆಯನ್ನು ಅಭ್ಯಾಸ ಮಾಡುವುದಕ್ಕೋಸ್ಕರವಾಗಿ ಆ ತದಂಗವಾಗಿ ವರಕುಶ ಅಥವಾ ಸಮಿತ್ ಕುಶವನ್ನು ತರುವುದಕ್ಕಾಗಿ ಇಲ್ಲಿಯ ತನಕ ಬರುವಾಗ ನೀನು ಗುರು ಸೇವೆ ಮಾಡಿದಾಗ ನೀನು ತಡೆಯುವುದು ಯಾಕೆ? ನಿಮ್ಮ ಗುರುಗಳಲ್ಲವರು. ಆದ್ರಿಂದ ಆಡಿದ್ದು ಬರ್ತೇನೇನು?
ಏನು? ನೀನು ಕಚ ಬೃಹಸ್ಪತಿ ಆಚಾರ್ಯರ ಮಗ.
ಹೌದು.
ನನಗೆ ಹುಡುಕುತ್ತಾ ಇದ್ದಂತಹ ಬಳ್ಳಿ ಕಾಲಿಗೆ ಎಡರಿದ ಹಾಗಾಯಿತು.
ಹಾಗಾದ್ರೆ ನೀನು ಹುಡುಕಿಕೊಂಡೇ ಬಂದದ್ದು.
ಹುಡುಕಿಕೊಂಡೇ ಬಂದದ್ದು. ವ್ಯಕ್ತಿಗತವಾಗಿ ಪರಿಚಯ ನನಗಿಲ್ಲದ ಕಾರಣ ನಿನ್ನನ್ನು ಪ್ರಶ್ನೆ ಮಾಡಿದೆ.
ಉತ್ತರ ಸಿಕ್ಕಿ.
ಈಗ ನನಗೆ ಉತ್ತರ ಸಿಕ್ಕಿತು. ನನಗೆ ಸಂತೋಷವಾಗುತ್ತಾ ಉಂಟು.
ಯಾಕೆ?
ಗುರಿ ಮುಟ್ಟುವುದಕ್ಕೆ ನಾನು ಹಲವಾರು ದೂರಗಳನ್ನು ಕ್ರಮಿಸಬೇಕಿಲ್ಲ.
ಯಾವುದು ಗುರಿಯಪ್ಪ?
ನಿನ್ನನ್ನು ಪಡೆದು ನಿನ್ನನ್ನು ಕೊಲ್ಲುವುದು ನನ್ನ ಗುರಿ.
ಕೊಲ್ಲುವುದು
ಮಾಡುವುದು ಯಾವ ಕೆಲಸ ನೀನು? ನಮ್ಮ ಗುರುಗಳಲ್ಲಿ ಕಲಿತಂತಹ ವಿದ್ಯೆಯನ್ನು ನಿಮ್ಮ ಲೋಕದವರು ಅಂದ್ರೆ ದೇವಲೋಕದವರ ಉನ್ನತಿಗೆ ಬೇಕಾಗಿ ಉಪಯೋಗಿಸ್ತೀಯ. ಅದಕ್ಕೆ ಬಂದವ ಏನು ಗೊತ್ತಾಗುವುದಿಲ್ಲ ಅಂತ ಹೇಳಿಯ ನಿನ್ನ ಶಿರವನ್ನು ಕಡಿಯುತ್ತಾನೆ.
ಗುರುಗಳ ವಾಸದಿ ಭಕ್ತಿ ಭಾವಗೊಳಿದು
ನಾನು ತಪ್ಪಿಲ್ಲ.
ಮಾಡಿದ ಜಾಗ್ರತೆ.
ಗುರುಕುಲ ವಾಸದಿ ಭಕ್ತಿ ಭಾವಗೊಳಿದು ವರದೆಯ ವಿದ್ಯೆಗಳ ಅರಿಯಲಿ ಆರಾಜಿ ಬೇಡನೆಗೆಲೋ ಅರಿಯಲಿ ಆರಾಜಿ ಬೇಡನೆಗೆಲೋ ದೈತ್ಯ ಬರಿದೇಗೆ ಬದರುವೆಯ ದೈತ್ಯ ಬರಿದೇಗೆ ಬದರುವೆಯ.
ಶಿರ ಹೋಲಿಸ್ತೇನೆ.
ಗುರುಕುಲವಾಸದಿ ಭಕ್ತಿ ಭಾವದೊಳಿದು.
ನಿಮಗಾದರೂ ನಮಗಾದರೂ ಗುರುಕುಲವಾಸ ಎನ್ನುವುದು ಎಲ್ಲ ಒಂದೇ.
ಅದು ಇದ್ದದ್ದೇ.
ಲೋಕದಲ್ಲಿ ಗುರುಕುಲವಾಸಕ್ಕೆ ಅನುಗುಣವಾಗಿ ಸರಿಯಾದಂತಹ ಪದ್ಧತಿಯನ್ನು ಪಾಲಿಸುವಂತಹ ಯಾವನನ್ನು ಯಾರು ಏನೂ ಮಾಡುವುದಕ್ಕಾಗುವುದಿಲ್ಲ.
ಏ
ನಾನಾ ಪದ್ಧತಿಗೆ ತಪ್ಪಿನವಲ್ಲ.
ಏ
ಯಮ ನಿಯಮಾದಿ ವಿಚಾರಗಳಲ್ಲಿ ಬದ್ಧನಾಗಿದ್ದುಕೊಂಡು ಗುರುಸೇವೆಯನ್ನು ಮಾಡುತ್ತಿರುವಾಗ ಈಗ ನೀನು ಒಂದು ಹಾಗೆ ಹೀಗೆ ಅಂತ ಸಲ್ಲದ ಆರೋಪವನ್ನು ಮಾಡುವಂತ ಒಂದು ಧೂರ್ತತನವನ್ನು ಮಾಡುತ್ತಿದ್ದೀಯಲ್ಲ.
ಓಹೋ, ಧೂರ್ತ ಅಂತ ಹೇಳಿದ್ರೆ ಜಾಗ್ರತೆ.
ಅಲ್ಲ, ಆಚಾರ್ಯನ ಶಿಷ್ಯನಾದಂತಹ ನನ್ನನ್ನು ಕೆಣಕುವುದಕ್ಕೆ ಪ್ರಶ್ನಿಸೋಕೆ ಧೂರ್ತ ನೀನು ಯಾರು ಜನವೋ ನೀನು?
ನಾನು ಜನವ
ನೀ ಜನವೇ ಅಲ್ಲ.
ಹೇಳಿದರೆ ಮಾತು ಕೇಳುವುದಿಲ್ಲ. ತಪ್ಪೆಸಗದೆ ನಿನ್ನನ್ನು ನಾನು ಬಿಡುವುದು ಸಾಧ್ಯವೇ ಇಲ್ಲ.
ಹೌದಾ?
ಎನ್ನ ಒಡೆಯನ ಮಾತನ್ನು ನಾನು ಪಾಲಿಸಲೇಬೇಕು.
ನಿನ್ನನ್ನು ಯಾರು ಕೇಳ್ತಾರೆ?
ಜಾಗೃತಿ.